ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನ ನಂದೊಂದು ಸಣ್ಣ ಸಣ್ಣ ವಿಡಿಯೋ ಆದರೂ ಒಂದು ತುಂಬ ಉಪಯೋಗ ಆಗುವಂಥ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಯಾವುದು ನನಗೆ ಸುಮಾರು ಜನ ಮೆಸೇಜ್ ಬಾಕ್ಸು ಮತ್ತು ಫೋನ್ ಮಾಡಿಬಿಟ್ಟು ಸ್ವಲ್ಪ ಟಿಪ್ಸ್ ಕೊಡಿ, ಗಿಡಗಳು ಹಸಿರಾಗಿರೋಕ್ಕೆ, ಹೆಲ್ದಿಯಾಗಿರೋಕ್ಕೆ ಯಾವ ಗೊಬ್ಬರ ಯಾವ ಕಂಪೋಸ್ಟ್ ಹಾಕಬೇಕು ಕೇಳ್ತಿರ್ತಾರೆ. ಆದಷ್ಟು ನಾನು ರೆಫರ್ ಮಾಡೋದು ಆರ್ಗ್ಯಾನಿಕ್. ನನ್ನ ಗಿಡಗಳಿಗೆಲ್ಲ ನಾನು ಕೆಮಿಕಲ್ ಫರ್ಟಿಲೈಸರ್ ಹಾಕೋದು ಭಾರಿ ಕಡಿಮೆ. ಅದಕ್ಕೆ ಇವತ್ತು ನಾನು ಗಾರ್ಡನಿಂಗ್ ಮಿಕ್ಸರ್ ಇಂಥದ್ದೇ ಅಂತ ಏನಿಲ್ಲ, ನಾವೇನು ಯಾವ ಕಂಪ್ನಿ ಜೊತೆ ಮಾತಾಡಿಕೊಂಡು ತೊಗೊಂಡಿರಲ್ಲ. ಆದರೆ ನಿಮ್ಮ ಸ್ಥಳೀಯವಾಗಿ ಸಿಗುವಂಥ ನರ್ಸರಿಲೇ ಯಾವುದೇ ಒಂದು ಗಾರ್ಡನಿಂಗ್ ಮಿಕ್ಸರ್ ಇದ್ದರೂ ನೀವು ಅದನ್ನು ತಗೊಂಡು ಅದನ್ನು ಹೇಗೆ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಯಾವ್ಯಾವ ಗಿಡಗಳು ಗಾತ್ರ ಎಷ್ಟು ದೊಡ್ಡದಿರುತ್ತೆ, ಅದಕ್ಕೆ ಎಷ್ಟು ವರ್ಷ ಆಗಿರುತ್ತೆ, ಸಣ್ಣದೋ ದೊಡ್ಡದೋ, ಈ ಎಲ್ಲ ಹಿನ್ನೆಲೆಯಲ್ಲಿ, ಆಮೇಲೆ ಬೇಸಿಗೆ ಇದೆಯೋ ಅಥವಾ ಮಳೆಗಾಲ ಇದೆಯಾ, ತಂಪಿದೆಯಾ, ನೆರಳಿ ಬಿಸಿಲಿದೆಯಾ, ಇದೆಲ್ಲ ನೋಡ್ಕೊಂಡು ಬಳಸಬೇಕಾಗುತ್ತೆ. ಏನೇ ಆಗಲಿ, ನಾನೊಂದು ಒಳ್ಳೆಯದು ನಾನು ಇತ್ತೀಚೆಗೆ ಉಪಯೋಗಿಸ್ತಾ ಇರೋಂಥ ಒಂದು ಆರ್ಗ್ಯಾನಿಕ್ಕು ವರ್ಮಿ ಕಾಂಪೋಸ್ಟು ಜೊತೆ ಅದು ಆರ್ಗ್ಯಾನಿಕ್ ಪ್ಯಾಕ್ ಮಾಡಿಬಿಟ್ಟು ಸೇಲ್ ಇದೆ, ಎಲ್ಲ ಹಂಡ್ರೆಡ್ ರುಪೀಸ್ ಅದು ಒಂದೊಂದು ಪ್ಯಾಕು. ಅದನ್ನು ನಾನಿವತ್ತು ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡ್ತೀನಿ. ಆಮೇಲೆ ಫುಲ್ಲು ಅಡ್ರೆಸ್ ಕೂಡ ಅದರೊಳಗಿದೆ, ನೀವು ಮತ್ತೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ತರಿಸ್ಕೊಬೋದು. ಈಗ ನಾನು ನಿಮಗೆ ಆ ಒಂದು ಯಾವುದು ಈ ಥರ ಇದೆ ಆ ಪ್ಯಾಕೆಟು, ಅದರದ್ದು ಡೀಟೇಲ್ಸ್ ಎಲ್ಲ ಹಾಕ್ತೀನಿ ನಾನು. ನೋಡಿ, ಇದು ಹರಿಯಾಲಿ ವರ್ಮಿ ಕಾಂಪೋಸ್ಟ್ ಅಂತ ಹೇಳಿ Organic Fertilizer. ಎಲ್ಲದಕ್ಕೂ ಇದು ಏನು ಬರೀ ಹೂವಿನ ಗಿಡ ಮತ್ತು ಇಂಥ ತರಕಾರಿ ಗಿಡ ಅಂತ ಇಂಥದಕ್ಕೆ ಅಂಥದಕ್ಕೆ ಅಂತಿಲ್ಲ, ನೀವು ಎವ್ರಿ ಒನ್ ಯಾವುದು ನೀವು ಬೆಳೆಸಿರ್ತೀರೋ ಪ್ರತಿ ಗಿಡಕ್ಕೂ ನೀವು ಹಾಕ್ಬೋದು. ಅದನ್ನು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅದೆಲ್ಲ ಹೇಳ್ತೀನಿ. ಫಸ್ಟ್ ಇದ್ರದ್ದು ನಿಮಗೆ ಒಂದು ಅಡ್ರೆಸ್ ಕೂಡ ನಿಮಗೆ ನಿಮಗೆ ಹಾಕ್ತೀನಿ ನೋಡಿ. ಹರಿಯಾಲಿ ಹ ಹರಿಯಾಲಿ ವರ್ಮಿ ಕಾಂಪೋಸ್ಟ್ ನೋಡಿ, ಇದಕ್ಕೇನೇನು ಬೆರೆಸಿರ್ತಾರೆ, neem, mustard and castor enrich ಮತ್ತು Organic Fertilizer ಇದು. ನೋಡಿ, ಇದ್ರದ್ದು ಅಡ್ರೆಸ್ ನಾನು ಪೂರ್ತಿ ಹೀಗೆ ಸ್ಕ್ರೋಲ್ ಮಾಡ್ತೀನಿ. ಇದ್ರದ್ದು ಏನೇನು ಬೆನಿಫಿಟ್ಸ್ ಇದೆ ಎಲ್ಲ ಇದೆ ನೋಡಿ ಇಲ್ಲಿ. ಬೆನಿಫಿಟ್ಸ್ ಇದ್ರದ್ದು improves soil ಇದು soil aeration improves water holding capacity, ಈ ಥರ ಎಲ್ಲ ಇದೆ ನೋಡಿ. ನೀವು ಓದ್ಕೊಳ್ಳಿ ನಿಧಾನಕ್ಕೆ ಇದನ್ನು. ನಾನು ಸ್ಲೋ ಇದರೊಳಗೆ ಮಾಡ್ತೀನಿ, ನಿಧಾನ ನೀವು ಓದ್ಕೊಳ್ಳಿ. ಡೋಸೇಜ್ ಎಷ್ಟು ಹಾಕಬೇಕು? Twenty five grams to one K G depending upon the size of ಇದು ಗಿಡ ಅಂತ ಇದೆ, ಸೈಜ್ ಆಫ್ ಪ್ಲ್ಯಾಂಟ್ಸ್ ಅಂತ ಇದೆ. ಇದ್ರದ್ದು ಅಡ್ರೆಸ್ ನೋಡಿ, ನಾನೆಲ್ಲ ಹಾಕ್ತೀನಿ ನಿಮಗೆ ನೋಡಿ. ಆಲ್ಸೋ ಫಾರ್ ಫೀಡ್ಬ್ಯಾಕ್ ಕಂಪ್ಲೇಂಟ್ಸ್ ಏನೇ ಇದ್ದರೆ ಪ್ಲೀಸ್ ಕಾಂಟ್ಯಾಕ್ಟ್ ಅಸ್ ಅಂತ ಹೇಳ್ಬಿಟ್ಟು ಅವ್ರ ಅಡ್ರೆಸ್ ಹಾಕಿದ್ದಾರೆ ನೋಡಿ. ಅವರದ್ದು ಆ ವಿಲೇಜು, ಇದು ಮಹಾರಾಷ್ಟ್ರ ಪೋಸ್ಟ್, ಮಹಾರಾಷ್ಟ್ರ ಇಂಡಿಯಾ ಇಮೇಲೆಲ್ಲ ಹಾಕ್ಯಾರೆ. ವಿಲೇಜು ಯಾವುದು, ಲಿಂಕ್ ರೋಡ್, ತಾಲೂಕು ವಾದ ವಾಡ ವಾಡ ಅಂತ ವಾಡ ಡಿಸ್ಟ್ರಿಕ್ಟ್ ಅಂತ ಹಾಕ್ಯಾರೆ ನೋಡಿ. ಮಹಾರಾಷ್ಟ್ರ ಇಂಡಿಯಾ ಇಮೇಲು ಮತ್ತು ಮೊಬೈಲ್ ನಂಬರ್ ಸಹಿತ ಹಾಕಿದ್ದಾರೆ ಅವ್ರದ್ದು. ಇಷ್ಟು ನನಗಿರೋ ಮಾಹಿತಿ. ನಾನು ಈಗ ಇದು ಹೋದ ವರ್ಷ ಒಂದು ಪ್ಯಾಕೆಟ್ ತೊಗೊಂಡಿದ್ದೆ ಅಷ್ಟೇ. ನನ್ನ ಸಣ್ಣ ಸಣ್ಣ ನನ್ನ ದೊಡ್ಡ ಗಿಡಗಳಿಗೆಲ್ಲ ನಾನೇ ಗೊಬ್ಬರ ಮಾಡ್ಕೋತೀನಿ, ಎರೆಗೊಬ್ಬರ, ಎಲೆ ಗೊಬ್ಬರ ಇದೆಲ್ಲ. ಇದು ನನಗೆ ಗಾರ್ಡನಿಂಗು, ಮನೆ ಮುಂದೆ ಇರೋಂಥ ಗಾರ್ಡನಿಂಗ್ ಇದಕ್ಕೆ ನನಗೆ ಸ್ವಲ್ಪ ಬೇಕಾಗುತ್ತೆ. ಇನ್ನೂ ಓಪನ್ ಮಾಡಿಲ್ಲ ನಾನು. ಈ ಥರ ಒಂದು ಸ್ಪೂನ್ ಇಟ್ಕೊಂಡು ಇದರಲ್ಲಿ ಒಂದು ಚುಚ್ಚು ಚುಚ್ಚೂರು ಇದರಲ್ಲೊಂದು ಈ ಥರ ಏನಾದರೂ ಇಟ್ಕೊಂಡು ಒಂದು ಕಾಲು ಭಾಗ ಗಿಡ ದೊಡ್ಡ ಇದ್ದರೆ ಚೂರು ಹಾಕಿ, ಸಣ್ಣ ಇತ್ತು ಅಂದರೆ ಸ್ವಲ್ಪ ಹಾಕಿ. ಮೂರು ತಿಂಗಳಿಗೆ ಒಂದು ಸಲ ಹಾಕಿದ್ರೆ ಸಾಕದು. ಈ ಥರ ನಂದು ವೀಳ್ಯದೆಲೆ ಬಳ್ಳಿ, ಮನೆ ಮುಂದೆ ಇರೋ ಗಾರ್ಡನ್ನು ಮತ್ತು ಹೀಗೆಲ್ಲ ಇರುತ್ತಲ್ಲ, ಇಂಥದಕ್ಕೆ ನೋಡಿಬಿಟ್ಟು ಹಾಕ್ತೀನಿ ನಾನು. ಮತ್ತು ಹೇಗಿದ್ದರೂ ಕೆಮ್ಮಣ್ಣು ಗೊಬ್ಬರ ಇಂಥದ್ದೆಲ್ಲ ಉಪಯೋಗಿಸೋದ್ರಿಂದ ನನಗೆ ಸಾಕು ಸ್ವಲ್ಪ. ನೋಡಿದ್ರಲ್ಲ ಪ್ರಿಯ ವೀಕ್ಷಕಲೇ ವೀಕ್ಷಕರೇ, ಹರಿಯಾಲಿ ವರ್ಮಿ ಕಾಂಪೋಸ್ಟ್ ಬಗ್ಗೆ ನಾನಿವತ್ತು ನಿಮಗೆ ಒಂದು ವಿವರಣೆ ಹಾಕಿದ್ದೀನಿ. ಇದನ್ನೆಲ್ಲ ನೋಡಿ ಬಳಸ್ಕೊಳ್ಳೋರು ಬಳಸ್ಕೊಳ್ಳಿ. Thank you so much. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹೇಳಿ ಅಂತ ತಿಳಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. ಹರಿಯಾಲಿ ವರ್ಮಿ ಕಾಂಪ್.